ಅಪವರ್ತನಗಳು. ಒಂದು ಸಂಖ್ಯೆಯ ಅತಿ ದೊಡ್ಡ ಅಪವರ್ತನ ಯಾವುದಾಗಿರುತ್ತದೆ? ಒಂದು ಸಂಖ್ಯೆಯ ಅತಿ ದೊಡ್ಡ ಅಪವರ್ತನ ಯಾವುದಾಗಿರುತ್ತದೆ? ಜೋರ್ ಹೇಳಿ.
ಅದೇ ಸಂಖ್ಯೆ.
Right answer. ಯಾವ್ದ್ರಿ? ಅದೇ ಸಂಖ್ಯೆ. ಯಾವ್ದು ಕೇಳಿದ್ದು ಅದೇ ದೊಡ್ಡ.
ತ್ರಾಪಿಜ್ಯ.
ತ್ರಾಪಿಜ್ಯ. ಓಕೆ. ತ್ರಾಪಿಜ್ಯ. ತ್ರಾಪಿಜ್ಯ ಅಂದ್ರೆ ಏನ್ರಿ? ತ್ರಾಪಿಜ್ಯ ಅಂದ್ರೆ ಏನ್? ಹೇಳ್ತಂಗ ಐತ್ರಿ. ಚತುರ್ಭುಜಗಳ ಲಕ್ಷಣಗಳಲ್ಲಿ ತ್ರಾಪಿಜ್ಯ ಅಂದ್ರೆ ಏನ್? ತ್ರಾಪಿಜ್ಯ ಎಂದರೆ ಇಲ್ಲ, ಪಾಸ್.
ಒಂದು ಜೊತೆ ಸಮಾಂತರ ರೇಖೆಯನ್ನು ಹೊಂದಿರುವ ಆಕೃತಿಯನ್ನು
ಓಕೆ, ಒಂದು ಜೊತೆ ಮಾತ್ರ ಸಮಾಂತರ ಬಾಹುಗಳನ್ನು ಹೊಂದಿರತಕ್ಕಂಥ ಸಮತಲ. Right answer.
ವರ್ಗಮೂಲ.
ವರ್ಗಮೂಲ ಏನ್ರಿ? ಓಕೆ. 10ರ ಒಳಗಿನ ಅತಿ ದೊಡ್ಡ ವರ್ಗ ಸಂಖ್ಯೆಯ ವರ್ಗಮೂಲ ಎಷ್ಟು?
9.
ವರ್ಗಮೂಲ ಎಷ್ಟು?
10.
ತಪ್ಪು. 3. Right answer. 10ರ ಒಳಗಿನ ಅತಿ ದೊಡ್ಡ ವರ್ಗ ಸಂಖ್ಯೆಯ ವರ್ಗಮೂಲ 9. ನೆಕ್ಸ್ಟ್.
ನಿಯಮಿತ ಬಹುಭುಜಾಕೃತಿಗಳು.
ನಿಯಮಿತ ಬಹುಭುಜಾಕೃತಿಗಳು. ಅತಿ ಚಿಕ್ಕ ನಿಯಮಿತ ಬಹುಭುಜಾಕೃತಿ ಯಾವುದು?
ತ್ರಿಭುಜ.
ಸಾರಿ, ತಪ್ಪು. ಕರೆಕ್ಟ್.
ತ್ರಿಕೋಣಿ.
ಕರೆಕ್ಟ್. ತ್ರಿಭುಜ ಯಾವುದು?
ಸಮಬಾಹು ತ್ರಿಭುಜ.
ರೈಟ್ ಆನ್ಸರ್, ಸಮಬಾಹು ತ್ರಿಭುಜ.
ಬಹಿರ್ವಕ್ರ.
ಬಹಿರ್ವಕ್ರ ಚತುರ್ಭುಜ. ಬಹಿರ್ವಕ್ರ ಚತುರ್ಭುಜ ಅಂದ್ರೆ ಏನ್? ಆ ಕಡೆ, ಆ ಕಡೆ, ಆ ಕಡೆ. ಹಾ.
ಎರಡು ಕೋನಗಳ ಮೊತ್ತ.
ಸಾರಿ, ತಪ್ಪು. ನಿಮ್ ಸಿಲೆಬಸ್ ನಾಗ ಐತಿ, ಎಂಟನೇದದ ಇಲ್ಲ. ಓಕೆ. ಬಹಿರ್ವಕ್ರ, ಅಂತರ್ವಕ್ರ, ಬಹಿರ್ವಕ್ರ ಅಂತ ಹೇಳಿತಲ್ರಿ. ಹಾ. ಇಲ್ಲ, ಓಕೆ.
ಉದ್ದ ಮತ್ತು
ಸಾರಿ, ಓಕೆ.
ತೆರೆದ ಆಕೃತಿಗಳು.
ಯಾವ ಚತುರ್ಭುಜದ ಒಂದು ಕೋನವು 180 ಡಿಗ್ರಿಗಿಂತ ದೊಡ್ಡದಿರುತ್ತೋ ಅದು ಬಹಿರ್ವಕ್ರ ಚತುರ್ಭುಜ. ಸರಿನಾ? ಓಕೆ, ಇಲ್ಲ.
ಸ್ವಾಭಾವಿಕ ಸಂಖ್ಯೆ.
ಸ್ವಾಭಾವಿಕ ಸಂಖ್ಯೆಗಳನ್ನ ಸೂಚಿಸುವ ಸಂಕೇತ ಯಾವುದು? ಸ್ವಾಭಾವಿಕ ಸಂಖ್ಯೆಗಳನ್ನ ಸೂಚಿಸುವ ಸಂಕೇತ ಯಾವುದು? ಇಲ್ಲ, ನೆಕ್ಸ್ಟ್. ಯಾವ ಸಂಖ್ಯೆ? ಸಂಕೇತ ಯಾವುದು? Right, N, natural number. ಓದ ಓದ.
ಪೂರ್ಣಾಂಕ.
ಪೂರ್ಣಾಂಕ. ಇವ್ರಿಗೆ ಬಂದಿರತಕ್ಕಂಥ ಗಣಿತದ ಅಂಶ, ಪಾರಿಭಾಷಿಕ ಪದ ಪೂರ್ಣಾಂಕ. ಮೊದಲ ಎರಡು ಋಣ ಪೂರ್ಣಾಂಕಗಳ ಮೊತ್ತ ಎಷ್ಟು? ಮೊದಲ ಎರಡು ಋಣ ಪೂರ್ಣಾಂಕ ಪಾಟಿಯಲ್ಲಿ ಬರ್ದು ನೋಡಿ. ಮೊದಲ ಎರಡು ಋಣ ಪೂರ್ಣಾಂಕಗಳ ಮೊತ್ತ ಎಷ್ಟು? ಸೊ ಬೇಗನೆ ಚಿಹ್ನೆ ಸಮೇತವಾಗಿ ಹೇಳಿ ನಮ್ಗೆ. ಹೇಳು. ಮೊದಲ ಎರಡು ಋಣ.
-3.
ರೈಟ್ ಆನ್ಸರ್, -3 ಸರಿಯಾದ.
ಸಂಖ್ಯಾ ರೇಖೆ.
ಸಂಖ್ಯಾ ರೇಖೆ, ನಂಬರ್ ಲೈನ್. ಸಂಖ್ಯಾ ರೇಖೆಯ ಎಣಿಕೆಯ ಮೂಲ ಬಿಂದು ಯಾವುದು?
0.
ರೈಟ್ ಆನ್ಸರ್, 0 ಸರಿಯಾದ ಉತ್ತರ.
ಅಂಕಿ ಪತ್ತೆದಾರ.
ಅಂಕಿ ಪತ್ತೆದಾರ. 1ರಿಂದ 100ರವರೆಗೆ ಅಂಕಿಗಳನ್ನು ಬರೆಯುತ್ತಾ ಹೋದರೆ 3 ಎಷ್ಟು ಬಾರಿ ಬರುತ್ತದೆ?
20 ಬಾರಿ.
ರೈಟ್ ಆನ್ಸರ್, 20 ಬಾರಿ ಸರಿಯಾದ ಉತ್ತರ.
ಪಾಲಿಂಡ್ರೋಮ್ ಸಂಖ್ಯೆ.
ಪಾಲಿಂಡ್ರೋಮ್ ಸಂಖ್ಯೆ. ಮೂರಂಕಿಯ ಒಂದು ಪಾಲಿಂಡ್ರೋಮ್ ಸಂಖ್ಯೆ ಹೇಳಿ.
101.
101. ಯಾಕೆ ಪಾಲಿಂಡ್ರೋಮ್ ರೀ ಅದು?
ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಬರೆಯುವುದು.
ರೈಟ್ ಆನ್ಸರ್, ಎಡದಿಂದ ಬಲಕ್ಕೆ ಬರೆದ್ರು ಸೇಮ, ಬಲದಿಂದ ಎಡಕ್ಕೆ ಬರೆದ್ರು ಲಗಬಿದ್ರಿ ಅವರ ಸೇಮ್. ನೆಕ್ಸ್ಟ್.
ಕಪ್ರೇಕರ್ ಸಂಖ್ಯೆ.
ಕಪ್ರೇಕರ್ ಸಂಖ್ಯೆ. ಕಪ್ರೇಕರ್ ಅವ್ರ ನಂಬರ್ ಯಾವ್ದು?
6174.
6174. ಮಹಾರಾಷ್ಟ್ರದ ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ಗಣಿತ ಶಿಕ್ಷಕರು. 6174 ಕಪ್ರೇಕರ್ ಅವ್ರ number.
Super cell.
Super cell number ಏನ್ರಿ? ಸೂಪರ್ ಸೆಲ್ ನಂಬರ್ ಅಂದ್ರೆ?
ಮುಂದೆ ಹಿಂದೆ ಎಡ ಬಲ ಎಲ್ಲರಿಗಿಂತ ದೊಡ್ಡದಾಗಿರ್ಬೇಕು.
ಮುಂದೆ ಹಿಂದೆ ಎಡ ಬಲ ಮಗ್ಲಿರ್ತಕ್ಕಂಥ ನಾಲ್ಕು ಅಂಕೆಗಳಿಗಿಂತಲೂ ನಡುವಿಂದ ಏನಾಗಿರ್ಬೇಕ್ರಿ? ದೊಡ್ಡ. ಅದಕ್ಕೆ ಏನಂತೀವಿ? ಸೂಪರ್ ಸೆಲ್ ನಂಬರ್ ಅಂತ ಕರಿತೀವಿ. ಕೋನ ಏನ್ರಿ? ಕೋನ. ಕೋನ ಎಂದರೆ? ಕೋನ ಎಂದರೆ?
ಒಂದು ಬಿಂದುವಿನಿಂದ ಹೊರಟು ಎರಡು ಕೋನಗಳು ನಡುವಿನ.
ಏನ್ರಿ ಕೋನ ಎಂದರೆ? ಇಲ್ಲ, ಓಕೆ.
ಒಂದು ಬಿಂದುವಿನಿಂದ ಹೊರಟ ಎರಡು ರೇಖೆಗಳ ನಡುವಿನ ಅಂತರವನ್ನು ಕೋನ ಎನ್ನುವರು.
Okay, right answer. ಒಂದು ಶೃಂಗ ಬಿಂದುವಿನಿಂದ ಹೊರಟ ಎರಡು ಕಿರಣಗಳ ನಡುವಿನ ಅಂತರ. ಓಕೆ.
ಪೂರ್ಣ ಸಂಖ್ಯೆ.
ಇಲ್ಲಿ, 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 ಚೀಟಿ ಇದೆ.
ಪರಿಪೂರಕ ಕೋನ.
ಪರಿಪೂರಕ ಕೋನ, ಸರಿನಾ? ಪರಿಪೂರಕಕ್ಕೆ ಇನ್ನೊಂದು ಹೆಸರು ಸಂಪೂರಕ ಕೋನ, ಹೌದು? 96 ಡಿಗ್ರಿಯ ಪರಿಪೂರಕ ಕೋನ ಎಷ್ಟು? 96 ಡಿಗ್ರಿಯ ಪರಿಪೂರಕ ಕೋನ ಎಲ್ಲರೂ ಮಾಡಿಕೊಳ್ಳಿ. ನಿಧಾನ ನಿಧಾನ, ಅವಸರ ಮಾಡಬೇಡ್ರಿ ಯಾರು. ಹೇಳಿ, ಕರೆಕ್ಟಾಗಿ ಹೇಳಿ.
84 ಡಿಗ್ರಿ.
ರೈಟ್ ಆನ್ಸರ್, 84 ಡಿಗ್ರಿ ಸರಿಯಾದ ಉತ್ತರ.
ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆ.
ಪೂರ್ಣ ಸಂಖ್ಯೆ. ಅತಿ ದೊಡ್ಡ ಪೂರ್ಣ ಸಂಖ್ಯೆ ಯಾವುದು? ಅತಿ ದೊಡ್ಡ ಪೂರ್ಣ ಸಂಖ್ಯೆ ಯಾವುದು?
ಅಪರಿಮಿತ.
ರೈಟ್, ಅನಂತ. ಸಣ್ಣ ಇಲ್ಲ. ನೆಕ್ಸ್ಟ್.
ಆಯತ.
ಆಯತ ಏನ್ರಿ? ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಏನು?
ಎರಡು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ.
ಎರಡು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಓಕೆ, ಅಶ್ವಿನಿ.
ಬಿಂದು.
ಬಿಂದು ಏನ್ರಿ?
ಬಿಂದು.
ಬಿಂದು. ಬಿಂದು ಎಂದರೆ?
ಉದ್ದವೂ ಇಲ್ಲದ ಅಗಲವೂ ಇಲ್ಲದ ಒಂದು ಸಣ್ಣ ಚುಕ್ಕಿ.
ಇನ್ನೊಮ್ಮೆ.
ಉದ್ದವೂ ಇಲ್ಲದ ಅಗಲವೂ ಇಲ್ಲದ ನಿರ್ದಿಷ್ಟ ಜಾಗವನ್ನು ಆಕ್ರಮಿಸಿಕೊಳ್ಳುವ ಚಿಕ್ಕ ಚುಕ್ಕಿಗೆ ಬಿಂದು ಎನ್ನುವರು.
ಬಿಂದು ಎನ್ನುವ ರೈಟ್ ಆನ್ಸರ್. ಗುಡ್. ನೆಕ್ಸ್ಟ್.
ಪೂರಕ ಕೋನ. ಪೂರಕ ಕೋನ.
ಪೂರಕ ಕೋನ. ಎರಡು ಕೋನಗಳ ಮೊತ್ತ ಎಷ್ಟು ಡಿಗ್ರಿ ಇದ್ರೆ ಪೂರಕ ಕೋನ ಆಗತ್ರಿ?
90 ಡಿಗ್ರಿ.
Right answer. ಎತ್ರಿ?